ಈಗ ಬೆಳಗಾಂ ಜಿಲ್ಲೆಯಲ್ಲಿ ಮಳೆ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಸುಮಾರು 62% ಜಾಸ್ತಿ ಆಗಿದೆ ಮಳೆ. ವಾಡಿಕೆ ಮಳೆ ಎಷ್ಟಾಗಬೇಕಾಗಿತ್ತು ಅಂದರೆ 365 ಮಿಲಿಮೀಟ್ರ್ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೆ 1 ಜೂನ್ರಿಂದ 1ನೇ ತಾರೀಕು ಜೂನ್ನಿಂದ ಇಲ್ಲಿವರೆಗೆ ಮಳೆಯಾಗಿರ್ತಕ್ಕಂಥದ್ದು 565 ಮಿಲಿಮೀಟರ್. 565 ಮಿಲಿಮೀಟರ್ ಅಂದರೆ 62% ಹೆಚ್ಚಾಗಿ ಮಳೆಯಾಗಿದೆ. ಇಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ 6 ಜನ ಸತ್ತಿದ್ದಾರೆ. 6 ಜನರು, ಸುಮಾರು 2 ಜನರು ಮರ ಬಿದ್ದು, 3 ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತಾಗಿರ್ತಕ್ಕಂಥದ್ದು. ಒಟ್ಟು 6 ಜನರು. ಅವರೆಲ್ರಿಗೂ ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರದಿಂದ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಸುಮಾರು 11 ಜಾನುವಾರುಗಳು ಸತ್ತಿದ್ದಾವೆ. 11 ಜಾನುವಾರುಗಳು ಅಲ್ಲ, 12 ಜಾನುವಾರುಗಳು. ಅದರಲ್ಲಿ 11 ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ ಈ ಥರದವು. ಒಂದು ಸಣ್ಣ ಜಾನುವಾರು ಸತ್ತಿದೆ. ಅವಕ್ಕೂ ಕೂಡ ಪರಿಹಾರನ
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ಲ?
37,500 ಕೊಟ್ಟಿದ್ದೀವಿ.
ಒಂದು ಜಾನುವಾರು ಸತ್ತರೆ 37,500 ರೂಪಾಯಿ ಕೊಡ್ತೀವಿ. ಆಮೇಲೆ 48 ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು, 48 ಮನೆಗಳು, 950 ಭಾಗಶಃ ಆಗಿರ್ತಕ್ಕಂಥ ಮನೆಗಳು. ನೀವು ಪ್ರಶ್ನೆ ಕೇಳ್ಬೋದು, ಮಳೆ ಬರ್ತಾ ಇದೆಯಲ್ಲ, ಯಡಿಯೂರಪ್ಪ 5 ಲಕ್ಷ ಕೊಟ್ಟಿದ್ದರು, ನೀವ್ಯಾಕೆ ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು. ಅದು ಭಾಳ ದುರುಪಯೋಗ ಆಗಿದೆ ಅಂಥೇಳಿ ದೂರುಗಳು ಬಂದಿದ್ದು, ಜೊತೆಗೆ ಸರಿಯಾದ ರೀತಿಯಲ್ಲಿ ವಿತರಣೆ ಆಗಲಿಲ್ಲ ಅಂತ ಕೂಡ ದೂರು ಬಂದಿದ್ದು. ಆ ಕಾರಣದಿಂದ ನಾವೇನು ಮಾಡ್ತಿದ್ವಿ ಅಂದರೆ, ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ 1,20,000 ರೂಪಾಯಿ ಕ್ಯಾಶ್ ಕೊಡ್ತೀವಿ. ಒಂದು ಮನೆ ಕಟ್ಟಿಕೊಡಿಸ್ತಕ್ಕಂಥದ್ದನ್ನು ಮಾಡ್ತಾಯಿದ್ವಿ. ಯಾರಿಗೆ ಪೂರ್ಣ ಹಾನಿಯಾಗಿರ್ತದೆ
ಅಲ್ಲೇ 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 ಕಟ್ಟಿಸ್ತೀರಾ ಬೇರೆ?
ಅದೇ ಜಾಗದಲ್ಲಿ ಕಟ್ಕೊತಾರೆ, ಬೇರೆ ಜಾಗದಲ್ಲಿ ಕಟ್ತಾರೆ ಗೊತ್ತಿಲ್ಲ.
ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಡ್ತೀವಿ, ಮನೆಯವ್ರಿಗೆ.
ತಕ್ಷಣ ಪರಿಹಾರವಾಗಿ 10,000 ಕೊಡ್ತಾ ಇದ್ರು, ಸಿದ್ದರಾಮಯ್ಯ ಗೌರ್ಮೆಂಟ್ ಕೊಡ್ತಾ ಇಲ್ಲ. ತಕ್ಷಣ ಪರಿಹಾರ ಅಂತ 10,000 ಕೊಡ್ತಾ ಇದ್ರು, ಆದ್ರೆ ತಮ್ಮ ಗೌರ್ಮೆಂಟ್ ಮನೆಯಲ್ಲಿ ನೀರು ಬಂದ ತಕ್ಷಣ 10,000 ಕೊಡ್ತಾ ಇದ್ರು, ತಮ್ಮ ಗೌರ್ಮೆಂಟ್ ಕೊಡ್ತಾ ಇಲ್ಲ ಅಂತ.
ನಿಜ, ನಾವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀವಲ್ಲ, 1,20,000 ರೂಪಾಯಿ ಒಟ್ಟಿಗೆ ಕೊಟ್ಬಿಡ್ತೀವಿ, ಮತ್ತು ಮನೆ ಕಟ್ಕೊಡೋದಕ್ಕೂ ಕೂಡ ಮಾಡ್ತಕ್ಕಂಥದ್ದು
ಹಾಂ ಸರ್.
ಸರ್,
ಮಾಡ್ತೀವಿ.
ಸರ್, ಈಗ
ತಾಳ, ಒಬ್ಬರು ಕೇಳ್ತಾವ್ರೆ, ನೀನು ಮಧ್ಯದಲ್ಲಿ ಕೇಳಿದ್ರೆ ಹೆಂಗಪ್ಪ ಹೇಳೋದು ಹೇಳು.
ಪ್ರವಾಹ ಪೀಡಿತ ಪ್ರದೇಶದಲ್ಲೇ ಮನೆ ಕಟ್ಟಕ್ಕೆ ಕೊಡ್ತೀರಾ ಅಥವಾ ಶಾಶ್ವತವಾಗಿ ಪರಿಹಾರ?
ಅವರು ಪದೇ ಪದೇ ಮನೆ ನೀರು ನುಗ್ಗುತ್ತೆ ಅನ್ನೋದಾದರೆ, ಮನೆ ಹಾನಿ ಆಗುತ್ತೆ ಅಂದರೆ ಅವ್ರು ಬೇರೆ ಕಡೆ ಎಲ್ಲಿ ಕಟ್ಕೋತಾರೆ ಅಲ್ಲಿ ಕೊಡ್ತೀವಿ.
CRF guidelines, CRF guidelines ಪ್ರಕಾರ ಸರಿಯಾಗಿ ನೆರೆ ಪರಿಹಾರ ಆಗಲಿ ಅಥವಾ ಬರ ಪರಿಹಾರ ಆಗಲಿ, ಅದು ನಾನು ಹಳೇದಿದೆ, ಹೊಸದಾಗಿ ಬರಬೇಕು, ನಾಮ್ ಚೇಂಜ್ ಆಗಬೇಕು, ಹೆಚ್ಚಿನ ಪರಿಹಾರ ಸಿಗ್ಬೇಕು ಅನ್ನುವಂಥದ್ದು ಬೇಡಿಕೆ ಇದೆ ಸರ್ ಭಾಳ.
NDRF.
ಆ ಪ್ಲಸ್ ಸ್ಟೇಟ್ ಗೌರ್ಮೆಂಟ್ ಪ್ಲಸ್ ಕೈ ಕೂಡಿಸಿ ಕೊಡ್ಬೇಕನ್ನುವಂಥದ್ದು ಬೇಡಿಕೆ ಇದೆ ಸರ್.
ಎರಡು ಗೌರ್ಮೆಂಟ್ ಆಫ್ ಇಂಡಿಯಾ.
ಈಗ NDRF ಮತ್ತು SDRF ಅಂತ ಇರ್ತದೆ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಅಂತ. ಇನ್ನೊಂದು national disaster fund management fund ಅಂತ ಇರ್ತದೆ. SDR relief fund, sorry management ಅಲ್ಲ, ರಿಲೀಫ್ ಫಂಡ್
CRF.
ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ. ನಾವು ಅವ್ರ ಪ್ರಕಾರನೇ ಕೊಡಬೇಕು ಅಂತೇನಿಲ್ಲ. ಈಗ ಅವ್ರು ಕೊಡಬೇಕಾಗಿರೋದು 1,20,000 ಅಷ್ಟೇ. ನಾವು ಮನೆ ಕಟ್ಟಿಕೊಡ್ತೀವಲ್ಲ, ಮನೇನು ಅಡಿಷ್ನಲ್ ಆಗಿ ಮನೆ ಕಟ್ಟಿಕೊಡ್ತೀವಲ್ಲ. ಏ ತಾಳ್ರಿ, ಒಬ್ಬ ನೀನು ಅವ್ರು ಇವ್ರು ಉತ್ತರ ಹೇಳ್ತಾ ಇರುವಾಗ ನೀನು ಮಧ್ಯೆ ಕೇಳ್ಬಿಟ್ರೆ ಹೆಂಗಪ್ಪ? ನಿನಗೂ ಹೇಳೋಕ್ಕಾಗಲ್ಲ, ಅವ್ರಿಗೂ ಹೇಳೋಕ್ಕಾಗಲ್ಲ. ಸೊ ಅದರಿಂದ 6,500 ರೂಪಾಯಿ ಕೊಡಬೇಕು ಪಾರ್ಷಿಯಲಿ ಡ್ಯಾಮೇಜ್ಡ್ ಹೌಸಸ್ಗೆ ಅಂತ ಇದೆ NDRF norms ಪ್ರಕಾರ. ನಾವು 50,000 ಕೊಡ್ತಾಯಿದ್ದೀವಿ, 50,000 ನಾವು ಕೊಡ್ತಾಯಿದ್ದೀವಿ. That means to say 562 ಆಗಿದ್ದಾವೆ. ಅವನ್ನೆಲ್ಲ ಹೇಳಿದ್ದೀನಿ KEB ಇವರಿಗೆ,
ESCOM MD.
ಅವರಿಗೆ ಬೆಸ್ಕಾಮ್ನವ್ರಿಗೆ ಕೂಡಲೇ ಅವೆಲ್ಲ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಕಂಪ ಸುಳ್ಳು ಆರೋಪಗಳು ಮಾಡ್ತಾರಪ್ಪ, ಇವೆಲ್ಲ ದುಡ್ಡೆಲ್ಲಿಂದ ಕೊಡ್ತಾ ಇದ್ದೀವಿ ರೀ. ಅವರಿದ್ದಾಗ ಏನೂ ಮಾಡಲಿಲ್ಲ. ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ಭಾಳ ಪಳಗ್ಬಿಟ್ಟಿದ್ದಾರೆ ಅವರು. ಅದೇ ಟ್ರೈನಿಂಗ್.
ಸರ್, ರಾಮದುರ್ಗದು ಅಲ್ಲಿ ಮಳೆನಾಗಿಲ್ಲ, ಇದ್ದಿದ್ದ ಬೆಳೆ ಎಲ್ಲ ಹಾಳಾಗಿದೆ, ಅಲ್ಲಿ ಪರಿಹಾರ ಕೊಡ್ತಾ ಇಲ್ಲ ನಿಮ್ಮ ಇವರು ಅಗ್ರಿ ಇಲಾಖೆಯವರು.
ಅಲ್ಲೇ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಮಾಡಿಸಿ ಬೆಳೆ ಮಳೆ ಇಲ್ಲದೇ ಬೆಳೆ ಹಾಳೆ ಆಗಿದ್ದರೆ ಅವ್ರಿಗೆ ಪರಿಹಾರ ಕೊಡೋದು ಮಾಡ್ತೀವಿ.
ಸರ್, ಈಗ ಸರ್ಕಾರದ ಪರವಾಗಿ ನೀವೆಲ್ಲ ಓಡಾಡ್ತಾ ಇದ್ದೀರಿ, ಆದ್ರೆ
ನೀನು ಹೇಳ್ತಾ ಇದೀಯ, ಅವರೇ ಲಕ್ಷ್ಮಿ ಹೇಳ್ಬೇಕಲ್ಲಪ್ಪ.
ಅಲ್ಲ, ಅವರೇ
ಇಲ್ಲ, ಅವರೇ ಅವರೇ ಹೇಳಿದ್ರು ಸರ್.
ಹೇಳಿದ್ದೀನಿ, DC ಸರಿ ಮಾಡ್ತೀನಿ ಅಂತ.
ಓಕೆ, ಸೊ ಮಳೆ ಬೀಳ್ತಾ ಇದೆ.
ಸರ್, ಈಗ.
What moral right he has to ask?